ಭಾರತ ಒಕ್ಕೂಟ ಸರ್ಕಾರಕ್ಕೆ ಪೈಪೋಟಿ ಕೊಡೋದಕ್ಕೆ ಯಾವ ಥರ ತಯಾರಾಗಿದೆ ಅಂದರೆ, ಇಲ್ಲೂ ಕೂಡ ನಾವು ಅದೇ ಗೊಂಬೆನ ಕೂರಿಸೋದಕ್ಕೆ 100 ಕಟ್ಟಡಗಳನ್ನ ಕಟ್ತೀವಿ. HK Patil ಅವರು ಎಷ್ಟು ಇಂಟ್ರೆಸ್ಟ್ ತಗೊಂಡು ಮುತುವರ್ಜಿ ವಹಿಸಿ ಒಂದು 3D ತಾರಾಲಯನ ಮಾಡಿದ್ದಾರೆ. ಪ್ಲಾನೆಟೇರಿಯಂ ಅಂತ ಏನು ಕರಿತೀವಿ. ಸರ್ಕಾರಕ್ಕೆ ಒಂದು ಜಿಲ್ಲೆಗೆ 8ರಿಂದ 10 ಕೋಟಿ ಖರ್ಚಾಗುತ್ತಷ್ಟೆ. ಎಲ್ಲ ಜಿಲ್ಲೆಯ ಸಂಘಟನೆಗಳು ಅದನ್ನು ಅವರವರ ಜಿಲ್ಲೆಯಲ್ಲಿ ಮಾಡಿಸ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒತ್ತಡನ ತರಬೇಕು, ಮುಖ್ಯಮಂತ್ರಿಗೆ ಒತ್ತಡನ ತರಬೇಕು. ಎಲ್ಲರಿಗೂ ಶರಣು. Karnataka ರಾಜ್ಯ ಸರ್ಕಾರ ಭಾರತ ಒಕ್ಕೂಟ ಸರ್ಕಾರಕ್ಕೆ ಪೈಪೋಟಿ ಕೊಡೋದಕ್ಕೆ ಯಾವ ಥರ ತಯಾರಾಗಿದೆ ಅಂದರೆ, ಅವ್ರು ಯಾವುದೋ ಅಯೋಧ್ಯೆ ಅನ್ನೋ ಊರಲ್ಲಿ ಯಾವುದೋ ಒಂದು ಕಟ್ಟಡ ಕಟ್ಟಿಬಿಟ್ಟು ಸಂವಿಧಾನ ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ. ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಡ್ಕೊಂಡು ಅದಕ್ಕೆ ರಜಾ ಕೊಟ್ಟು ಅದಕ್ಕೆ ಎಷ್ಟೋ ಸಾವಿರಾರು ಕೋಟಿ ಫಂಡ್ ಕೊಟ್ಟು ಜನರನ್ನೆಲ್ಲ ಬಕ್ರಾ ಮಾಡ್ತಾ ಇದ್ದಾರೆ. ಅದಕ್ಕೆ Karnataka ರಾಜ್ಯ ಸರ್ಕಾರ ಅವ್ರಿಗೆ ಕೌಂಟ್ರ್ ಹೋಗಿ ಇಲ್ಲೂ ಕೂಡ ನಾವು ಅದೇ ಗೊಂಬೆನ ಕೂರಿಸೋದಕ್ಕೆ 100 ಕಟ್ಟಡಗಳನ್ನ ಕಟ್ತೀವಿ ಅನ್ನುವಂಥ ಆಲೋಚನೆ ಎಲ್ಲ ಮಾಡ್ತಾ ಇದ್ದಾರೆ. ಈ ಆಲೋಚನೆಗಳನ್ನೆಲ್ಲ ಕೈ ಬಿಟ್ಟು ನೀವು ಮಾಡಬೇಕಾಗಿರೋದು ಸೀದಾ ಗದಗಲ್ಲಿ HK Patil ಅವರು ಎಷ್ಟು ಇಂಟ್ರೆಸ್ಟ್ ತಗೊಂಡು ಮುತುವರ್ಜಿ ವಹಿಸಿ ಗದಗ್ ಹೆಡ್ ಕ್ವಾರ್ಟ್ರಲ್ಲಿ ಒಂದು 3D ತಾರಾಲಯನ ಮಾಡಿದ್ದಾರೆ. ಪ್ಲಾನೆಟೇರಿಯಂ ಅಂತ ಏನು ಕರಿತೀವಿ, Bangalore ಲ್ಲೂ ಇದೆ, ಆದರೆ ಇದು 2D ಹಳೆ ಟೆಕ್ನಾಲಜಿ. ಇಲ್ಲಿ ಗದಗಲ್ಲಿರುವಂಥದ್ದು 3D ಟೆಕ್ನಾಲಜಿದು. ಗದಗ ಬಿಟ್ಟರೆ ಮಂಗಳೂರಲ್ಲಿ ಇದೆಯಂತೆ. ಮಂಗಳೂರದು ಒಂದು 180 ಜನ ಒಟ್ಟಿಗೆ ಕೂತ್ಕೊಂಡು ನೋಡುವಂಥದ್ದು, ಇಲ್ಲಿ ಗದಗಲ್ಲಿರುವಂಥದ್ದು ಒಂದು 80 ಜನ ಒಟ್ಟಿಗೆ ಕೂತು ನೋಡುವಂಥದ್ದು. ಏನು ತೋರಿಸ್ತಾರೆ ಇದರಲ್ಲಿ? 360 ಡಿಗ್ರಿ 360 ಡಿಗ್ರಿಲಿ ನಮಗೆ ನಕ್ಷತ್ರ ಲೋಕ ಯಾವ ಥರ ಇರುತ್ತೆ, ಈ ಸೋಲಾರ್ ಸಿಸ್ಟಮ್ ಯಾವ ಥರ ಇರುತ್ತೆ, ಇದ್ರ ಬಗ್ಗೆ ಡೀಟೇಲಾಗಿ ತೋರಿಸ್ತಾರೆ. ಇದನ್ನು ಸ್ಟೂಡೆಂಟ್ ಲೈಫಲ್ಲೇ ಮಕ್ಕಳು ನೋಡಿದ್ರೆ, ಈ ಏನು ಬೆಳಗ್ಗೆ ಎದ್ದು TV ಚಾನೆಲ್ಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರ, ನಿಮ್ಗೆ ಆ ನಕ್ಷತ್ರ ಈ ನಕ್ಷತ್ರ ಅಂತ ಈ ವೈದಿಕತೆ ಮೌಢ್ಯನ ತುಂಬ್ತಾರೋ, ಇದಕ್ಕೆ ಬಲಿಯಾಗೋದು ತಪ್ಪುತ್ತೆ. ಇದನ್ನು ಮಾಡೋದಕ್ಕೆ ಸರ್ಕಾರಕ್ಕೆ ಒಂದು ಜಿಲ್ಲೆಗೆ 8ರಿಂದ 10 ಕೋಟಿ ಖರ್ಚಾಗುತ್ತಷ್ಟೆ.
ಇದು ಭಾಳ ಅವಶ್ಯವಾಗಿ ಮಾಡಬೇಕು. ಆಮೇಲೆ ತುಂಬ ನಾವು ಬರೀ ಈ ವೈದಿಕತೆನ ವಿರೋಧ ಮಾಡ್ಕೊಂಡು ಇಲ್ಲ ಈ ರೀತಿ ಬೇಡದೇ ಇರೋ ಪ್ರಾಜೆಕ್ಟ್ಗಳನ್ನ ವಿರೋಧ ಮಾಡ್ತಿರ್ತೀವಿ. ಆದರೆ ಯಾವುದು ಬೇಕಾಗಿರೋ ಪ್ರಾಜೆಕ್ಟು ಅದನ್ನು ಪಟ್ಟಿಡ್ದು ಸರ್ಕಾರಕ್ಕೆ ಕಿವಿ ಹಿಂಡಿ ಮಾಡಿಸುವಂಥ ಕೆಲಸನ ನಾವುಗಳು ಕೂಡ ಮಾಡಬೇಕು. ನಾವುಗಳು ಕೂಡ ಅದು ಹಿಂದೆ ಬಿದ್ದಿದ್ದೀವಿ. ಸೊ ಈಗಾಗಲೇ ಒಂದು ಅವರೇ ವಾಲಂಟ್ರಿಯಾಗಿ ಮಂಗಳೂರು ಮತ್ತು ಗದಗಲ್ಲಿ ಈ ಪ್ರಾಜೆಕ್ಟ್ ಈಗಾಗಲೇ ಆಗಿ ಚಾಲನೆ ಆಗಿದೆ. ಅದೇ ಪ್ರಾಜೆಕ್ಟು ಸಿಮಿಲರು ಎಲ್ಲ ಜಿಲ್ಲೆಯ ಸಂಘಟನೆಗಳು ಅದನ್ನು ಅವರವರ ಜಿಲ್ಲೆಯಲ್ಲಿ ಮಾಡಿಸ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒತ್ತಡನ ತರಬೇಕು, ಮುಖ್ಯಮಂತ್ರಿಗೆ ಒತ್ತಡನ ತರಬೇಕು. ಇದಕ್ಕೇನು ದೊಡ್ಡದು ಸಾವಿರಾರು ಜನನ ಸೇರಿಸಿ ಪ್ರತಿಭಟನೆ ಮಾಡಬೇಕು, ಸ್ಟ್ರೈಕ್ ಮಾಡಬೇಕು, ಆ ಥರದ್ದೆಲ್ಲ ಏನು ಅಗತ್ಯ ಇರಲ್ಲ. ನಿಮ್ಮ ಲೆಟ್ರೇಟ್ಗಳಲ್ಲಿ ಆ ಒಂದು ಮುಖ್ಯಮಂತ್ರಿಯವ್ರಿಗೆ, ಉಸ್ತುವಾರಿ ಸಚಿವರಿಗೆ ಮನವಿಗಳನ್ನ ಕೊಟ್ಟು ಅವ್ರಿಗೆ ಪದೇ ಪದೇ ಈ ವಿಚಾರನ ನೆನಪು ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಈ ಯೋಜನೆ ಎಲ್ಲ ಜಿಲ್ಲೆಯಲ್ಲೂ ಅನುಷ್ಠಾನಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಶರಣು, thank you.